ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಸುಮಾರು ಒಂದೂವರೆ ಸಾವಿರ ಜನ ಹೊರಗುತ್ತಿಗೆ ಕೆಲಸ ಮಾಡ್ತಾರೆ.
ಇಡೀ ಜಿಲ್ಲೆಯಲ್ಲಿ
ಮುನ್ನೂರ ಒಂದು ವರ್ಷ
ಒಂದೂವರೆ ಸಾವಿರ ಜನ.
ಒಂದೂವರೆ ಸಾವಿರ.
ಹ್ಮ್ ರಾಜ್ಯಾದ್ಯಂತ ಮೂರು ಪಾಯಿಂಟ್ ಐದು ಐದು ಮೂರುವರೆ ಲಕ್ಷ ಜನ ನಿಗಮ ಮಂಡಳಿ ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾರೆ.
ರಾಜ್ಯದಲ್ಲಿ ಎಷ್ಟು?
ಮೂರುವರೆ ಲಕ್ಷ ಮೂರುವರೆ ಲಕ್ಷ.
ಮೂರುವರೆ.
ಇದು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಈ ಭಾರತ ದೇಶ ಎಲ್ ಪಿ ಜಿ ಹುಟ್ಟುಕೊಂಡಿತು. ಸೊ ಅದಾದಮೇಲೆ ಅದರ ಪರಿಣಾಮ ಏನಾಯಿತು ಭಾರತ ದೇಶದಲ್ಲಿ? ಏನು ಸರ್ಕಾರಿ ಮತ್ತು ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟಲ್ಲಿ ಎಲ್ಲ ಕೂಡ ಹೊರಗುತ್ತಿಗೆ ಅಥವಾ ದಿನಗೂಲಿ ರೂಪದಲ್ಲಿ ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಪ್ರಾರಂಭ ಆಯಿತು. ಸೊ ಏನು ಇದು ಏನಾಗಿದೆ ಸರ್, ಈ ಕಾರ್ಮಿಕರು ಮತ್ತು ಈ ನೌಕರರಿಗೆ ಈ ಹೊರಗುತ್ತಿಗೆ ಏಜೆನ್ಸಿಗಳು ನಿಯಮಿತವಾಗಿ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆ ವೇತನ ಕೊಡ್ತಿಲ್ಲ. P F E S I ಪಾವತಿ ಸರಿಯಾಗಿ ಕಟ್ಟಿಲ್ಲ. ಹಂಗಾಗಿ ಇಡೀ ಏನು ಈ ಒಂದು ಕೋಟಿ ಚಿಲ್ಲರೆ ಇಡೀ ಭಾರತ ದೇಶದಲ್ಲಿ ಇರುವಂತಹ ಹೊರಗುತ್ತಿಗೆ ನೌಕರರಿಗೆ ಅವರ ಇಡೀ ಕೌಟುಂಬಿಕ ಅಥವಾ ಸಾಂಸಾರಿಕ ಬದುಕಿನಲ್ಲಿ ಏನು ಇಲ್ಲ. ಉದಾಹರಣೆಗೆ ಈಗ ಒಂದು ತಿಂಗಳಿಗೆ ಸಂಬಳ ಆಗಿಲ್ಲ ಅಂದ್ರೆ ಮನೆ ಬಾಡಿಗೆ ಕಟ್ಟಬೇಕು, ರೇಷನ್ ಅಂಗಡಿಯಲ್ಲೂ ಸಹ ಅವನು ಸಾಲ ತಗೊಂಡು ಪಾವತಿ ಮಾಡಬೇಕು, ಹಾಲು, ಆಮೇಲೆ ಕರೆಂಟ್ ಚಾರ್ಜು, ಗ್ಯಾಸು, ಇಡೀ ಅವನ ಸಂಸಾರಿಕ ಬದುಕೆ ಒಂದು ರೀತಿಯ ಪಲ್ಲಟಗಳಿಗೆ ಒಳಗಾಗ್ತದೆ. ಹಾಗಾಗಿ ಸುಪ್ರೀಂ ಕೋರ್ಟು ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಸಂವಿಧಾನದ ಅನುಚ್ಛೇದ ಹದಿನೈದು, ಹದಿನಾರು, ಇಪ್ಪತ್ತೊಂದರ ಅನ್ವಯ ಇಡೀ ಭಾರತ ದೇಶದಲ್ಲಿ ಹೊರಗುತ್ತಿಗೆ ಪದ್ಧತಿ ನಿಷೇಧ ಮಾಡಬೇಕು ಅನ್ನುವಂಥ ಒಂದು ಚಾರಿತ್ರಿಕ ತೀರ್ಪನ್ನು ನೀಡಿದೆ. ಇದರ ಆಧಾರದ ಮೇಲೆ ಕರ್ನಾಟಕ ಸರ್ಕಾರ R D P R minister ಆಗಿರುವಂಥ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು ಮೊನ್ನೆ ಹನ್ನೊಂದನೇ ತಿಂಗಳಲ್ಲಿ ರಚನೆ ಆಗಿದೆ. ಸೊ ಅದರಲ್ಲಿ ಅವರು ಸಾಧಕ ಬಾಧಕಗಳ ಬಗ್ಗೆ ವರದಿ ಕೊಡುವಾಗ ಒಂದು ಅಂಶ ಮುಂದೆ ಬಂತು. ಬೀದರ್ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಒಬ್ಬ ಡೆಪ್ಯೂಟಿ ಕಮಿಷನರ್ ಅವರು ಜಿಲ್ಲಾ ಕಾರ್ಮಿಕ ಸೇವೆಗಳ ಸಹಕಾರ ಸಂಘ ಅನ್ನುವಂಥ ಒಂದು ಜಿಲ್ಲಾ ಮಟ್ಟದ ಸಂಘ ಮಾಡಿಕೊಂಡು ಆ ಸಂಘದ ಮೂಲಕನೇ ಎಲ್ಲವನ್ನ ವೇತನ E S I, P F ಏನೇನು ಹೊರಗುತ್ತಿಗೆ ನೌಕರರು ಬರಬೇಕು ಅವೆಲ್ಲವನ್ನು ಕೊಟ್ಟಿದ್ದಾರೆ. ಸೊ ಈ ಮಾದರಿ ಬೀದರ್ ಮಾದರಿಯನ್ನ ಈ ಸಂದರ್ಭಕ್ಕೆ ಯಾಕೆ ಬಳಸಬಾರ್ದು ಅನ್ನುವಂಥ ವಿಚಾರಣೆ ಇಟ್ಕೊಂಡು ಅದನ್ನ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಇದು ಒಳಗುತ್ತಿಗೆ ಮಾಡಬೇಕು ಅಂತ. ಈ ಒಳಗುತ್ತಿಗೆ ಮಾಡಬೇಕು ಅನ್ನುವಂಥ ಪದ ಬಳಸ್ತಾ ಇರೋದೇ ಸರ್ಕಾರ. ಸೊ ಒಳಗುತ್ತಿಗೆ ಆದ್ರೆ ನಮ್ಗೆ ಏನಾಗುತ್ತೆ ಅನುಕೂಲ ಏನಾಗುತ್ತೆ ಈ ಕಾರ್ಮಿಕರಿಗೆ ಅಂದ್ರೆ, ಸೊ ಇವರು ಕೆಟ್ಟು ಬಿಲ್ ಮಾಡಿ ಏಜೆನ್ಸಿ ಕೊಡ್ತಾರೆ, ಏಜೆನ್ಸಿ ಮತ್ತೆ ಇಲ್ಲಿ ಇವರು ಕೊಡ್ತಾರೆ ನೌಕರರಿಗೆ. ಸೊ ಇದು ತಪ್ಪದೆ. ಆಮೇಲೆ ಮಧ್ಯವರ್ತಿಯ ಕಾಟ ತಪ್ಪುತ್ತದೆ, ಶೋಷಣೆ ತಪ್ಪುತ್ತದೆ. ಇವನೇ ಮಾಡ್ತಾರೆ, ನೇರವಾಗಿ ಇವನೇ ಖಾತೆ ಬಿಲ್ ಮಾಡಿ ನೇರವಾಗಿ ನಮ್ಮ ನೌಕರರ ಖಾತೆ ಕಳಿಸ್ತಾರೆ. ಪಿ ಎಫ್ ಇ ಎಸ್ ಅವರೇ ಪಾವತಿ ಮಾಡ್ತಾರೆ. ಆಮೇಲೆ ನೇರವಾಗಿ ಅವರು ಸರ್ಕಾರದ ಭಾಗ ಆಗ್ತಾರೆ ಹೊರಗುತ್ತಿಗೆ ನೌಕರರು.
ಹೌದು,
ಸೊ ಈ ಪದ್ಧತಿಯನ್ನು ತತ್ಕ್ಷಣ ಜಾರಿ ಮಾಡಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ವಿ. ಇಡೀ ರಾಜ್ಯಾದ್ಯಂತ
ಹದಿನೈದು
ಹದಿನೇಳು.
ಹದಿನೇಳು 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 ಒಂದು.
ಸೊ ಈ ಸಂಬಂಧ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆ ಕಾರ್ಮಿಕ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಎಲ್ಲ ಇಲಾಖೆಗಳಿಗೂ ಒಂದು ಪತ್ರ ಬರೆದಿದ್ದಾರೆ. ನೀವು ಬೀದರ್ ಮಾದರಿಯ ಹೊರಗುತ್ತಿಗೆ ಪದ್ಧತಿಯನ್ನು ಜಾರಿ ಮಾಡೋದಕ್ಕೆ ನಿಮ್ಮ ನಿಮ್ಮ ಇಲಾಖೆ ಅಭಿಪ್ರಾಯಗಳನ್ನು ತಿಳಿಸಿ ಹದಿನೈದು ದಿನ ಒಳಗಡೆ ತಿಳಿಸದೇ ಇದ್ರೆ ನಾವು ಇದಕ್ಕೆ ಸಹಮತ ಇದೆ ಅಂತ ಭಾವಿಸ್ತೀವಿ ಅನ್ನುವಂಥ ಒಂದು ಪತ್ರವನ್ನು ಬರ್ತಾರೆ. ಇದ್ರ ಜೊತೆಗೆ ಅರಣ್ಯ ಇಲಾಖೆಯವರಿಗೆ ಇತ್ತೀಚೆಗೆ ಈ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಆಗುವ ಸಂದರ್ಭದಲ್ಲಿ ಏನಾದರೂ ತೀರ್ಕೊಂಡ್ರೆ ಪರ್ಮನೆಂಟ್ ಎಂಪ್ಲಾಯ್ ಒಂದು ಕೋಟಿ, ಹೊರಗುತ್ತಿಗೆ ಅವರಿಗೆ ಇಪ್ಪತ್ತು ಲಕ್ಷ ಅನೌನ್ಸ್ ಮಾಡಿದೆ. ಅದೇ ತರ ನಮ್ಮ ಹೊರಗುತ್ತಿಗೆ ನೌಕರರಿಗೆ ಏನು ಅಪಘಾತದಲ್ಲಿ ಪ್ರಾಣಾಪಾಯವಾಗಿ ತೀರ್ಕೊಂಡ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಕೊಡಬೇಕು. ಶಾಶ್ವತವಾಗಿ ಗಾ ಅಂಗವಿಕಲರಾದ್ರೆ ಹದಿನೈದು ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಕೊಡಬೇಕು ಮತ್ತು ಅವರ ಅವಲಂಬಿತರಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥ ಒತ್ತಾಯ ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ವಿ. ಜೊತೆಗೆ ಏನು ಗುತ್ತಿಗೆ ನೌಕರರು ತಮ್ಮ ಸೇವಾ ಅವಧಿಯಲ್ಲಿ ಅನಾರೋಗ್ಯ ಪೀಡಿತರಾಗಿ ಮೃತಪಟ್ಟರೆ ಕನಿಷ್ಠ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಅವರ ಅವಲಂಬಿತರಿಗೆ ಒಂದು ಉದ್ಯೋಗ ಕೊಡಬೇಕು. ಇಷ್ಟನ್ನು ಇಟ್ಕೊಂಡು ಆಮೇಲೆ ವಿಶೇಷವಾಗಿ ಏನು ಈ ಸೇವಾ ಶುಲ್ಕ ಅಂತ ಹೊರಗುತ್ತಿಗೆ ಏಜೆನ್ಸಿಗಳಿಗೆ ಪಾಲು ಪಾವತಿ ಮಾಡ್ತಾ ಇದ್ದಾರೆ ಸರ್ಕಾರ, ಆ ಸೇವಾ ಶುಲ್ಕ ಕೂಡ ದುಡ್ಡು ಸರ್ಕಾರ. ಇಲ್ಲಿ ಏನು ಹೊರಗುತ್ತಿಗೆ ಮೂಲಕ ನೀವು ವೇತನ ಕೊಡ್ತಾ ಇದ್ದೀರಿ, ಅದೇ ವೇತನ ಅಲ್ಲಿ ಕೊಡಿ, ನಿಮ್ಗೆ ಆರ್ಥಿಕವಾಗಿ ಹೊರೆ ಆಗೋದಿಲ್ಲ ಅನ್ನುವಂಥ ಒತ್ತಾಯವನ್ನು ಸರ್ಕಾರಕ್ಕೆ ನಾವು ಇಡ್ತಾ ಇದ್ದೀವಿ. ಆಮೇಲೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಬಸವಾದಿ ಶರಣರ ಅನುಯಾಯಿ ಅಂತ ಹೇಳ್ತಾರೆ. ಇದು ಕಾಯಕ ಜೀವಿಗಳ ಪರವಾಗಿ ನಡೀತಾ ಇರುವಂತ ಈ ಹೋರಾಟ. ಈ ಹೋರಾಟಕ್ಕೆ ಎಲ್ಲ ಸರ್ಕಾರ, ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರ ಬೆಂಬಲಿಸಬೇಕು, ಕೂಡಲೇ ಜಾರಿ ಮಾಡಬೇಕು. ಅದೇ ರೀತಿ ಪತ್ರಕರ್ತರು ಕೂಡ ನಮ್ಗೆ ಬೆಂಬಲಿಸಬೇಕು ಅಂತೇಳಿ ನಾವು ಅತ್ಯಂತ ವಿನಮ್ರವಾಗಿ ಕೋರ್ಕೊಳ್ತೇವೆ.
ನನ್ನ ಹೆಸರು ದೀಕ್ಷಿತ್ ಎನ್. ಕರ್ನಾಟಕ ಸರ್ಕಾರ ಇಲಾಖೆಯ ನಿಗಮ ಮಂಡಳಿ ಒಳಗುತ್ತಿಗೆ ನೌಕರರ ಹೋರಾಟ ವೇದಿಕೆ ಜಿಲ್ಲಾಧ್ಯಕ್ಷದ ನಾನು ದೀಕ್ಷಿತ್. ಆತ್ಮೀಯ
ಜಿಲ್ಲಾ ಜಿಲ್ಲಾಧ್ಯಕ್ಷ
ಜಿಲ್ಲಾಧ್ಯಕ್ಷರು
ದೀಕ್ಷಿತ್ ಎನ್.
ದೀಕ್ಷಿತ್. ಹೌದು.
ಹ್ಮ್
ಆತ್ಮೀಯ ಪತ್ರಕರ್ತ ಮಿತ್ರರೇ, ಇಂದು ಈ ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಆಹ್ವಾನಿಸುವ ಉದ್ದೇಶ ಏನೆಂದರೆ, ಕರ್ನಾಟಕ ಸರ್ಕಾರಿ ಎಲ್ಲ ಇಲಾಖೆಯ ನಿಗಮ ಮಂಡಳಿಗಳಲ್ಲಿ ಮೂರುವರೆ ಲಕ್ಷ ಅಸಂಘಟಿತ ಅಸಂಘಟಿತ ನೌಕರರು ಹೊರಗುತ್ತಿಗೆ ರೂಪದಲ್ಲಿ ಕೆಲಸ ಮಾಡುತ್ತಾರೆ. ಇವರನ್ನು ಹೊರಗುತ್ತಿಗೆ ಏಜೆನ್ಸಿ ಮೂಲಕ ಶೋಷಣೆ ಮಾಡಲಾಗಿದೆ. ಯಾವ ರೀತಿ ಎಂದರೆ, ಸರಿಯಾಗಿ ಸಂಬಳ ನೀಡುವುದಿಲ್ಲ. ಇ ಎಸ್ ಐ ಆಗಲಿ, ಪಿ ಎಫ್ ಆಗಲಿ, ಯಾವುದೇ ರೀತಿ ಕಂದಾಯ ಸಂದಾಯ ಮಾಡದೆ ತೊಂದರೆ ಆಗುತ್ತೆ.
ಸಮುದಾಯ
ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಧರ್ಮಸಿಂಗ್ ವರ್ಸಸ್ ಉತ್ತರ ಉತ್ತರ ಪ್ರದೇಶ ಸರ್ ಸರ್ಕಾರ ಪ್ರಕರಣದಲ್ಲಿ ಇಡೀ ದೇಶಾದ್ಯಂತ ನೌಕರರು ಹೊರ ಹೊರಗುತ್ತಿಗೆ ಪದ್ಧತಿ ನೌಕರರು
ಪ್ರಕರಣ ಹೊರಗುತ್ತಿಗೆ ಪದ್ಧತಿ ನಿಷೇಧ
ನಿಷೇಧಿಸಿ ಈ ಧರಣಿ ಹಮ್ಮಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದೆ. ಈ ಹೋರಾಟಕ್ಕೆ ಸುಮಾರು ಐನೂರಕ್ಕೂ ಹೆಚ್ಚು ಹೊರಗುತ್ತಿಗೆ ನೌಕರರು ಪಾಲ್ಗೊಳ್ಳುತ್ತಾರೆ. ಇದೇ ಮೂಲಕ ಮುಳಬಾಳು ಮುಳಬಾಗಿಲಿನ ತಾಲೂಕು ನೂರಕ್ಕೂ ಹೆಚ್ಚು ಜನ ಭಾಗವಹಿಸುತ್ತಾರೆ ಎಂದು ನನ್ನ ಮಾತನ್ನು ಮುಗಿಸುತ್ತೇನೆ.
ಡೇಟ್ಸ್ ಏನಾದರೂ?
ತಾಲೂಕಲ್ಲಿ ಎಷ್ಟು ಜನ ನೌಕರರು ಕೆಲಸ ಮಾಡ್ತಾ ಇದ್ದಾರೆ ಹೊರಗುತ್ತಿಗೆ ಮೇಲೆ? ಯಾವ ಇಲಾಖೆಯಲ್ಲಿ ಎಷ್ಟು ಜನ ಇದ್ದಾರೆ ಇಲ್ಲಿ ಮುಳಬಾಗಿಲು?